ಆತ್ಮೀಯರೇ, ಈ ದಿನ ಹೊಂಗೆ ಬೀಜದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹೊಂಗೆ ಮರ, ಈ ಹೊಂಗೆ ಮರಕ್ಕೆ ತಾಯಿಯ ಮಡಿಲು ಅಂತ ಹೇಳ್ತಾರೆ. ಅಂತಹ ಹೊಂಗೆ ಮರ ಅದ್ಭುತವಾಗಿ ನೆರಳನ್ನು ಕೊಡೋದಷ್ಟೇ ಅಲ್ಲದೆ ಅದರ ಬೀಜದಲ್ಲಿ ಅದ್ಭುತವಾಗಿರ್ತಕ್ಕಂಥ ಔಷಧಿ ತತ್ವಗಳು ಕೂಡ ಇದ್ದಾವೆ. ನೀವ್ಯಾರಾದರೂ ಹೊಂಗೆ ಮರದ ಕೆಳಗಡೆ ಮಲಗಿದರೆ ಭಾಳ ಅದ್ಭುತವಾಗಿರ್ತಕ್ಕಂಥ ತಂಪು ಗಾಳಿ, ಅದ್ಭುತವಾಗಿರ್ತಕ್ಕಂಥ ತಂಪಿನ ವಾತಾವರಣ. ಬೇಸಿಗೆ ಕಾಲದಲ್ಲಂತೂ ಆ ಹೊಂಗೆಯ ಮರದ ಕೆಳಗಡೆ ಕುತ್ಕೊಂಡ್ರೆ ಸ್ವರ್ಗದ ಅನುಭವನೇ ಆಗುತ್ತೆ. ಅದಕ್ಕಾಗಿಯೇ ಆ ಹೊಂಗೆ ಮರಕ್ಕೆ ತಾಯಿಯ ಮಡಿಲು ಅಂತ ಕರೆದಿದ್ದಾರೆ ನಮ್ಮ ಹಿರಿಯರು. ಆ ತಾಯಿಯ ಮಡಿಲಂತಹ ಒಂದು ಆನಂದವನ್ನು ಕೊಡ್ತಕ್ಕಂಥ ಹೊಂಗೆ ಮರ, ಆ ಬೀಜದಲ್ಲಿ ಯಾವೆಲ್ಲ ಅಂಶಗಳನ್ನ ಒಳಗೊಂಡಿರ್ತಕ್ಕಂಥದ್ದು, ಅದರ ಬೀಜವನ್ನು ನಾವು ಹೇಗೆ ಬಳಸಬೇಕು, ಯಾವ ಯಾವ ಕಾಯಿಲೆಗಳನ್ನು ಆ ಬೀಜಗಳನ್ನು ಬಳಸೋದ್ರ ಮೂಲಕ ನಾವು ನಿವಾರಣೆ ಮಾಡಿಕೊಳ್ಬೋದು, ಈ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಯಾರಿಗಾದರೂ ಗಾಯ ಆದರೆ, ಅದು ಎಷ್ಟೇ ಹಳೆಯ ಗಾಯ ಇರಲಿ, ಎಷ್ಟೇ ನೀವು ಅದಕ್ಕೆ ಆಯಿಂಟ್ಮೆಂಟ್ ಹಚ್ಚಿದರೂ ಕೂಡ, ಎಷ್ಟೇ ಅದಕ್ಕೆ ನೀವು ಆ ರಾಸಾಯನಿಕ ಔಷಧಿಗಳನ್ನ ಹಚ್ಚಿದರೂ ಕೂಡ ವಾಸಿ ಆಗದೇ ಇರತಕ್ಕಂಥ ಗಾಯ, ಹಳೆಯ ಗಾಯ ಇದ್ದರೆ ಈ ಒಂದು ಹೊಂಗೆ ಮರದ ಬೀಜವನ್ನು ನುಣ್ಣಗೆ ತೇಯಬೇಕು. ತೇಯ್ದು ಅದರ ಪೇಸ್ಟ್ ಬರ್ತದಲ್ಲ, ಯಾವುದ್ರಲ್ಲಿ ತೇಯಬೇಕು? ಒಂದು ಸಾಣಿ ಕಲ್ಲು ಅಥವಾ ಮನೆಯಲ್ಲಿ ಯಾವ್ದಾದ್ರು ಒಂದು ಕಲ್ಲಿದ್ದರೆ ಅದರಲ್ಲಿ ತೇಯ್ದಾಗ ಅದು ಪೇಸ್ಟ್ ಬರ್ತದೆ. ಆ ಪೇಸ್ಟನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಎಲ್ಲಿ ಗಾಯ ಆಗಿರುತ್ತಲ್ಲ ಆ ಭಾಗಕ್ಕೆ ಹಚ್ಚಬೇಕು. ಆ ಗಾಯ ಸಂಪೂರ್ಣವಾಗಿ ಕೆಲವೇ ಕೆಲವು ದಿನಗಳಲ್ಲಿ ನಿವಾರಣೆ ಆಗ್ತದೆ. ತಾಳ್ಮೆ ಇರಬೇಕು. ಹಚ್ಚಿದ ತಕ್ಷಣವೇ ವಾಸಿ ಆಗಬೇಕು ಅಂತಕ್ಕಂಥ ಆ ಒಂದು ಏನಂತ ಹೇಳಿದ್ರೆ ಅವಸರದ ಮನೋಭಾವನೆ ಇರಬಾರ್ದು. ತಾಳ್ಮೆಯಿಂದ ಪ್ರಯೋಗ ಮಾಡಬೇಕು. ಕೆಲವರಿಗೆ ವಾರದಲ್ಲಿ ಗುಣ ಆಗುತ್ತೆ, ಕೆಲವರಿಗೆ ಎರಡು ವಾರದಲ್ಲಿ ಗುಣ ಆಗುತ್ತೆ. ಒಳಗಡೆ ತೀವ್ರ ಗಾಯ ಆಗಿದ್ರೆ ಅದು ಒಂದು ತಿಂಗಳು ತೆಗೆದುಕೊಳ್ತದೆ. ಹೀಗೆ ಇದರ ಪ್ರಯೋಗವನ್ನು ಮಾಡ್ತಾ ಬಂದರೆ ಎಂಥದೇ ಗಾಯ ಇದ್ರೂ ಅದು ಗುಣ ಆಗ್ತದೆ. ಇನ್ನು ನೋವು ನಿವಾರಕ ತೈಲವನ್ನು ಮಾಡ್ಕೊಳ್ಳಿಕ್ಕಾಗಿ ನಾವು ಹೊಂಗೆ ಬೀಜವನ್ನು ಬಳಸ್ಬೋದು. ಒಂದು ಕಾಲು ಲೀಟ್ರು ಎಳ್ಳೆಣ್ಣೆ, ಅದರಲ್ಲಿ ನೂರರಿಂದ ಇನ್ನೂರು ಗ್ರಾಮ್ ಹೊಂಗೆ ಮರದ ಬೀಜದ ಪುಡಿ, ಇದನ್ನು ಬೆರೆಸಬೇಕು. ಜೊತೆಗೆ ಅದರಲ್ಲಿ ಒಂದು ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕ್ಕೋಬೋದು, ಒಂದು ಹತ್ತು ಇಪ್ಪತ್ತು ಗ್ರಾಮ್. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ಎಣ್ಣೆಯಲ್ಲಿ ಇವನ್ನೆಲ್ಲ ಮಿಕ್ಸ್ ಮಾಡಿ ಹೊಂಗೆ ಬೀಜದ ಪೌಡ್ರು ಮತ್ತು ಪಚ್ಚಕರ್ಪೂರ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನಿಧಾನವಾಗಿ ಉರಿಯನ್ನು ಇಡಬೇಕು. ನಿಧಾನವಾಗಿ ಇರ್ತಕ್ಕಂಥ ಉರಿಯಲ್ಲಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದು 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 ಏನಾಗಬೇಕು ಅಂತ ಹೇಳಿದ್ರೆ ಆ ಹೊಂಗೆ ಮರದ ಬೀಜದ ಪೌಡ್ರಲ್ಲಿ ಇರ್ತಕ್ಕಂಥ ಸಾರ ಆ ತೈಲದಲ್ಲಿ ಸೇರ್ಕೊಳ್ಬೇಕು. ಅರ್ಧ ಮುಕ್ಕಾಲು ಗಂಟೆ ಕುದಿಸ್ಬೇಕು. ಅದಾದ ಮೇಲೆ ಇದನ್ನೇನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಪಾತ್ರೆಯಲ್ಲಿ ಶೋಧಿಸಿ ರೆಡಿ ಇಟ್ಕೊಳ್ಬೇಕು. ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ಬೋದು. ಇದನ್ನು ನೀವು ಎಲ್ಲಿ ನೋವಾಗಿರುತ್ತೆ, ಸಂಧಿವಾತ, ಆಮವಾತ, ಎಲ್ಲಿ ಜಾಯಿಂಟ್ಸ್ ಪೇನ್ ಇರ್ತದೆ ಅಥವಾ ಮಸಲ್ ಪೇನ್ ಇರ್ತದೆ ಕೆಲವು ಜನರಿಗೆ, ಕೆಲವು ಜನರಿಗೆ ನರ್ವ್ಸ್ ಪೇನ್ ಇರ್ತದೆ. ಇನ್ನು ಡಯಾಬಿಟಿಕ್ ಇರ್ತಕ್ಕಂಥವ್ರಿಗೆ ನರ್ವ್ಸ್ ಎಂಡಲ್ಲಿ ಸಕ್ಕರೆ ಹೋಗಿ ಕುತ್ಕೊಂಡಿರ್ತದೆ, ಕೈಕಾಲೆಲ್ಲ ಚುಚ್ಚುತ್ತಾ ಇರ್ತದೆ, ಕೈಕಾಲೆಲ್ಲ ತುಂಬ ನೋವು ಬರ್ತಾ ಇರ್ತದೆ. ಅಂಥವ್ರು ಆ ಒಂದು ಡಯಾಬಿಟಿಕ್ ನ್ಯೂರೋಪತಿಯಿಂದ ಬಂದಿರತಕ್ಕಂಥ ಪೇನ್ ಆಗಿರ್ಬೋದು, ಜಾಯಿಂಟ್ ಪೇನ್ ಆಗಿರ್ಬೋದು, ಆಮವಾತದ ಪೇನ್ ಆಗಿರ್ಬೋದು, ಎಲ್ಲ ಪೇನಿಗೂ ಕೂಡ ಈ ತೈಲವನ್ನು ನಾವು ಬಳಸ್ಬೋದು. ಹಚ್ಚಿ ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಿದ್ರೆ ಅಂತಹ ನೋವಿನಿಂದ ನಾವು ಮುಕ್ತಿಯನ್ನು ಪಡಿಬೋದು. ಕೇವಲ ಎಕ್ಸ್ಟರ್ನಲ್ ಅಪ್ಲಿಕೇಶನಿಂದ ಆ ಒಂದು ಸಮಸ್ಯೆ ಹೋಗ್ತಾ ಇಲ್ಲ ಅಂದರೆ ನಿಮ್ಮ ಹೊಟ್ಟೆ ಶುದ್ಧಿ ಇಲ್ಲ ಅಂತ ಅರ್ಥ. ಅದಕ್ಕೆ ಹೊಟ್ಟೆ ಶುದ್ಧೀಕರಣಕ್ಕಾಗಿ ನೀವೇನು ಮಾಡಬೇಕು, ಇಸಾಬ್ಗೋಲ್ ಆಗಿರ್ಬೋದು, ತ್ರಿಫಲ ಚೂರ್ಣ ಆಗಿರ್ಬೋದು, ಹರಳೆಣ್ಣೆ ಆಗಿರ್ಬೋದು, ಇಂತಹ ಹೊಟ್ಟೆಯ ಶುದ್ಧೀಕರಣ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನೀವು ಬಳಸ್ಬೋದು. ಇನ್ನು ಇದಾದ ಮೇಲೆ ಈ ಹೊಂಗೆ ಮರದ ಬೀಜದ ಪೌಡ್ರನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕುದಿಸಿ ತಲೆಗೆ ಅಪ್ಲೈ ಮಾಡೋದ್ರಿಂದ ತಲೆ ಹೊಟ್ಟು, ತಲೆಯಲ್ಲಿ ಹೇನುಗಳಾಗೋದು, ಆಮೇಲೆ ಕೂದಲಿನ ರೂಟ್ಗಳಲ್ಲಿ ನಿಶಕ್ತಿ ಉಂಟಾಗಿರ್ತದೆ, ಕೂದಲು ಉದುರ್ತಾ ಇರ್ತದೆ, ಅಂತಹ ಸಮಸ್ಯೆಯಿಂದನೂ ಕೂಡ ನೀವು ಪಾರಾಗಬಹುದು. ಇನ್ನು ಇದರ ಒಂದು ಪೌಡರನ್ನು ನೀವು ಕಡಲೆ ಹಿಟ್ಟಿನ ಜೊತೆಗೆ ಸೇರಿಸಿ ಒಂದು ಅರ್ಧ ಕೆ ಜಿ ಕಡಲೆ ಹಿಟ್ಟಿಗೆ ಈ ಹೊಂಗೆ ಬೀಜದ ಪೌಡ್ರನ್ನ ಒಂದು ನೂರು ಗ್ರಾಮ್ ಸೇರಿಸಿ ನೀವು ಸ್ವಲ್ಪ ಅರಶಿನ ಪುಡಿ, ಕಸ್ತೂರಿ ಅರಶಿನ ಪುಡವನ್ನು ಪುಡಿಯನ್ನು ಅದರಲ್ಲಿ ಸೇರಿಸ್ಕೊಳ್ಬೋದು. ಸೇರಿಸಿ ಮೈಗೆಲ್ಲ ಹಚ್ಚಿ ಸ್ನಾನ ಮಾಡೋದ್ರಿಂದ ಬೆವರಿನ ದುರ್ಗಂಧ, ಬೆವರಿನ ದುರ್ವಾಸನೆ, ಹಾಗೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಆ ಒಂದು ಚರ್ಮದ ವ್ಯಾಧಿಗಳು ಕೂಡ ನಿವಾರಣೆ ಆಗ್ತವೆ. ಅದ್ಭುತವಾಗಿರ್ತಕ್ಕಂಥದ್ದು. ಇದೇ ಹೊಂಗೆ ಮರದ ಬೀಜದ ಪೌಡರ್ ಅರ್ಧ ಚಮಚ ಪೌಡ್ರನ್ನ ಅಲೋವೆರಾದ ಜೊತೆಗೆ ಮಿಶ್ರಣ ಮಾಡಿ ಮುಖಕ್ಕೆ ಲೇಪನ ಮಾಡಿ ಒಂದು ಅರ್ಧ ಗಂಟೆ ಆದಮೇಲೆ ನೀವು ಮುಖ ತಣ್ಣೀರಿನಿಂದ ತೊಳೆದ್ರೆ ನಿಮ್ಮ ಮುಖದಲ್ಲಾಗಿರ್ತಕ್ಕಂಥ ಮೊಡವೆಗಳು, ನಿಮ್ಮ ಮುಖದಲ್ಲಾಗಿರ್ತಕ್ಕಂಥ ಕಪ್ಪು ಕಲೆಗಳು, ರಿಂಕಲ್ಸ್ಗಳು ಸಂಪೂರ್ಣ ದೂರ ಆಗ್ತವೆ.
ಆಮೇಲೆ ಹೊಂಗೆ ಮರದ ಬೀಜದ ಪುಡಿಯನ್ನು ನೀವು ಚೆನ್ನಾಗಿ ಪೌಡ್ರ್ ಮಾಡಿರ್ತಕ್ಕಂಥ ಆ ಪುಡಿಯನ್ನು ಕಲಸಿ ಎಲ್ಲಿ ಜಾಯಿಂಟ್ ಪೇನ್ ಇರ್ತದಲ್ಲ, ಮೊಣಕಾಲಿಗಾದರೆ ಮೊಣಕಾಲು, ಕುತ್ತಿಗೆಗಾದರೆ ಕುತ್ತಿಗೆಗೆ, ಬೆನ್ನಿಗಾದರೆ ಬೆನ್ನಿಗೆ ಪಟ್ಟು ಹಾಕೋದ್ರಿಂದ ಪೇಸ್ಟ್ ಥರ ಮಾಡಿ ಆ ಪೌಡ್ರನ್ನ ನೀರಲ್ಲಿ ಕಲಸಬೇಕು. ಕಲಸಿ ಪಟ್ಟು ಹಾಕೋದ್ರಿಂದ ಆ ಒಂದು ಭಾಗದಲ್ಲಿರ್ತಕ್ಕಂಥ ನೋವು ಸಂಪೂರ್ಣವಾಗಿ ಶಮನ ಆಗ್ತಾ ಬರ್ತದೆ. ಈ ಹೊಂಗೆ ಬೀಜ ಅದ್ಭುತವಾಗಿರ್ತಕ್ಕಂಥ ಕ್ರಿಮಿ ನಾಶಕ ಗುಣವನ್ನು ಹೊಂದಿದೆ, ಕ್ರಿಮಿಘ್ನ ಗುಣವನ್ನು ಹೊಂದಿದೆ. ತುಂಬ ವಿಷಕಾರಿಯಾಗಿರ್ತಕ್ಕಂಥದ್ದು ಇದು. ವಿಷಕಾರಿ ಅಂದರೆ ನೈಸರ್ಗಿಕವಾಗಿರ್ತಕ್ಕಂಥ ಆ ಒಂದು ಅಂಶವನ್ನು ಹೊಂದಿದೆ. ರಾಸಾಯನಿಕ ವಿಷಯದಿಂದ ಅಪಾಯ ಆದರೆ ನೈಸರ್ಗಿಕವಾಗಿರ್ತಕ್ಕಂಥ ಆ ಒಂದು ಕಟು ಅಂಶವನ್ನು ಹೊಂದಿರತಕ್ಕಂಥ ಈ ಒಂದು ಯಾವುದು ಅಂತ ಹೇಳಿದ್ರೆ ಹೊಂಗೆ ಬೀಜದ ಪೌಡ್ರಿಗೆ ನಮ್ಮ ಶರೀರದ ವ್ಯಾಧಿಗಳನ್ನು ಶಮನ ಮಾಡ್ತಕ್ಕಂಥ, ಕ್ರಿಮಿಗಳನ್ನು ನಾಶ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಈ ವಿಡಿಯೋನ ಬೇರೆಯವರೊಂದಿಗೆ ಶೇರ್ ಮಾಡಿಕೊಳ್ಳಿ. ಆತ್ಮೀಯರೇ, ಎಲ್ಲೂ ಗುಣ ಆಗದೆ ಇರತಕ್ಕಂಥ ಕಠಿಣ ಕಾಯಿಲೆಗಳಿಂದ ನೀವು ಬಳಲ್ತಾ ಇದ್ದರೆ ನಾವು ಹೇಳೋ ಪಥ್ಯ ಸರಿಯಾಗಿ ಮಾಡಿ ನಮ್ಮ ಆಶ್ರಮದಲ್ಲಿ ನೀವು ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ನಿಮ್ಮ ಅಂತಹ ಕಠಿಣ ಕಾಯಿಲೆಗಳಿಂದ ನೀವು ಮುಕ್ತರಾಗ್ಬೋದು. ಜೊತೆಗೆ ಎಸ್ ಎಸ್ ಎಲ್ ಸಿ ಓದಿರೋ ಮಕ್ಕಳಿಗೆ ನಾವು ಉಚಿತವಾಗಿ ಪಂಚಕರ್ಮ ಚಿಕಿತ್ಸಾ ತರಬೇತಿ ಕೊಡ್ತೇವೆ. ಅದಾದ ಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಮೂರು ವರ್ಷ ಉಚಿತವಾಗಿ ನಿಮ್ಮ ಮಕ್ಕಳಿಗೆ ನಾವು ಡಿಗ್ರಿ ವ್ಯಾಸಂಗವನ್ನು ಓದಿಸ್ತೇವೆ. ನಿಮ್ಮ ಮಕ್ಕಳು ಪಿ ಯು ಸಿ ಆದಮೇಲೆ ಓದಲಿಕ್ಕಾಗದೆ ಹಣಕಾಸಿನ ತೊಂದರೆ ಇದ್ದರೆ ನಮ್ಮ ಹತ್ರ ಕಳಿಸಿ, ನೀವು ಒಂದು ರೂಪಾಯಿ ಕೊಡೋದು ಬೇಡ, ನಿಮ್ಮ ಮಕ್ಕಳಿಗೆ ಮೂರು ವರ್ಷ ಓದಿಸಿ ಧಾರವಾಡ ಯೂನಿವರ್ಸಿಟಿಯಿಂದ ಬ್ಯಾಚುಲರ್ ಡಿಗ್ರಿಯನ್ನು ಕೊಡಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಹೊತ್ಕೊಂಡಿದ್ದೇವೆ. ಆ ಥರ ಓದಲಿಕ್ಕೆ ಆಸಕ್ತಿ ಇರ್ತಕ್ಕಂಥ ಮಕ್ಕಳು ಕೂಡ ನಮ್ಮನ್ನು ಸಂಪರ್ಕ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.